ಬಂಧುಗಳೇ, ನಮಸ್ತೆ. ಇಲ್ಲೊಂದು ತುಮ್ಕೋಸ್ ಚುನಾವಣೆ ರಾಜಕೀಯ ಎಂಟ್ರಿ ಕೊಡುವ ಮೂಲಕ ಎಲೆಕ್ಷನ್ ರಂಗೇರ್ತಾ ಇದೆ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ತುಮ್ಕೋಸ್ ಚುನಾವಣೆ ಫೆಬ್ರವರಿ 9ರಂದು ನಡೆಯಲಿದೆ. ಎಲೆಕ್ಷನ್ ಸಹಕಾರಿ ಚುನಾವಣೆಯಾದರೂ ಈಗ ರಾಜಕೀಯ ಎಂಟ್ರಿ ಕೊಡುವ ಮೂಲಕ ಜಿದ್ದಾಜಿದ್ದಿ ಜೋರಾಗಿದೆ. ತುಮ್ಕೋಸ್ ಸಂಸ್ಥೆ ಅಡಿಕೆ ಬೆಳೆಗಾರರ ಹಿತವನ್ನು ಕಾಪಾಡುತ್ತಾ ಬಂದಿರುವ ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮ ಸಹಕಾರಿ ಸಂಸ್ಥೆ ಎಂಬ ಹೆಗ್ಗಳಿಕೆ ಪಡೆದಿದೆ. ಈ ತುಮ್ಕೋಸ್ ಚುನಾವಣೆಗೆ ಮಾಜಿ ಅಧ್ಯಕ್ಷರಾದ ಎಚ್.ಎಸ್. ಶಿವಕುಮಾರ್, ಹಾಲಿ ಅಧ್ಯಕ್ಷ ರವಿಕುಮಾರ್ ನಡುವೆ ನೇರ ಹಣಾಹಣಿ ನಡೀತಾ ಇದೆ. ಅದರಲ್ಲೂ ಮಾಜಿ ಶಾಸಕರಾದ ಮಾಡಾಳ್ ವಿರೂಪಾಕ್ಷಪ್ಪ, ಮಾಡಾಳ್ ಮಲ್ಲಿಕಾರ್ಜುನ್ ಹಾಗೂ ಮಾಜಿ ಶಾಸಕ ರೇಣುಕಾಚಾರ್ಯ ಅಂಡ್ ಟೀಮ್ ರವಿಕುಮಾರ್ ಅವರನ್ನ ಬೆಂಬಲಿಸಿದರೆ, ಮಾಜಿ ಸಂಸದರಾದ ಜಿಎಂ ಸಿದ್ದೇಶ್ವರ್, ಚನ್ನಗಿರಿಯ ಹಾಲಿ ಶಾಸಕರಾದ ಬಸವರಾಜ್ ವಿ ಶಿವಗಂಗಾ ಎಚ್.ಎಸ್. ಶಿವಕುಮಾರ್ ಅವರನ್ನ ಬೆಂಬಲಿಸಿದ್ದಾರೆ. ಅಭಿವೃದ್ಧಿ ಹೆಸರಿನಲ್ಲಿ ಮತಯಾಚನೆ ಮಾಡುತ್ತಿರುವ ಮಾಜಿ ಅಧ್ಯಕ್ಷ ಎಚ್.ಎಸ್. ಶಿವಕುಮಾರ್ ತುಮ್ಕೋಸ್ ಅಭಿವೃದ್ಧಿ ಹಾಗೂ ರೈತರ ಶ್ರೇಯಾಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಎಂಬ ಅಜೆಂಡಾ ಮೂಲಕ ಹಳ್ಳಿ ಹಳ್ಳಿಗಳಿಗೆ ತೆರಳಿ ಮತಯಾಚನೆ ಮಾಡುತ್ತಿದ್ದಾರೆ. ತುಮ್ಕೋಸ್ ಸಂಸ್ಥೆ ಅತ್ಯುತ್ತಮ ಸಹಕಾರ ಸಂಘ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿದೆ. ಇಂತಹ ಸಂಸ್ಥೆಯನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯಲು ಚುನಾವಣೆಯಲ್ಲಿ ನಮ್ಮ ತಂಡದ ಅಭ್ಯರ್ಥಿಗಳು ಅಧಿಕಾರ ಚುಕ್ಕಾಣಿ ಹಿಡಿಯಲು ಅವಕಾಶ ಕಲ್ಪಿಸಿಕೊಡಬೇಕು ಎಂದು ಅಭ್ಯರ್ಥಿ ಶಿವಕುಮಾರ್ ಮನವಿ ಮಾಡುತ್ತಿದ್ದಾರೆ. ಇನ್ನು ಹಾಲಿ ಅಧ್ಯಕ್ಷ ಅಭ್ಯರ್ಥಿ ಎನಿಸಿಕೊಂಡಿರುವ ಆರ್.ಎಂ. ರವಿಕುಮಾರ್ ನೇತೃತ್ವದ ತಂಡದಿಂದಲೂ ಭರ್ಜರಿ ಪ್ರಚಾರ ಆರಂಭವಾಗಿದ್ದು, ಅವರ ಪ್ರಚಾರಕ್ಕೆ ಮಾಜಿ ಶಾಸಕರಾದ ಮಾಡಾಳ್ ವಿರೂಪಾಕ್ಷಪ್ಪ ಪುತ್ರ ಮಾಡಾಳ್ ಮಲ್ಲಿಕಾರ್ಜುನ್, ಮಾಜಿ ಶಾಸಕ ರೇಣುಕಾಚಾರ್ಯ ಕೃಪಾ ಕಟಾಕ್ಷವಿದೆ. ಅಲ್ಲದೆ ಎದುರಾಳಿ ಶಿವಕುಮಾರ್ ವಿರುದ್ಧ ಅವರದ್ದೇ ಆದ ಅಸ್ತ್ರ ಬಿಡುತ್ತಿದ್ದಾರೆ. ಮಾಡಾಳ್ ಕುಟುಂಬದ ವಿರುದ್ಧ ಆಕ್ರೋಶಗೊಂಡಿರುವ ಶಾಸಕ ಶಿವಗಂಗಾ ಬಸವರಾಜ್ ನಡೆ ಕೂಡ ನಿಗೂಢವಾಗಿದೆ. ಮೂಲಗಳ ಪ್ರಕಾರ ಶಿವಕುಮಾರ್ಗೆ ಶಾಸಕರ ಬೆಂಬಲವಿದೆ ಎನ್ನುತ್ತಾರೆ. ಕೋಸ್ ಆಡಳಿತ ಮಂಡಳಿಯಲ್ಲಿ ಒಟ್ಟು 15 ಸ್ಥಾನಗಳಿದ್ದು, ಎರಡು ಕಡೆ 14 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಚುನಾವಣಾ ಕಣಕ್ಕೆ ಇಳಿಸಲಾಗಿದೆ. ಫೆಬ್ರವರಿ 9ರಂದು ಚುನಾವಣೆ ನಡೆಯಲಿದೆ. ತುಮ್ಕೋಸ್ ಚುನಾವಣೆಗೆ 2 ದಿವಸ ಬಾಕಿ ಇದ್ದು, ಕೊನೆಯ ದಿವಸ ಕುರುಡು ಕಾಂಚಾಣ ಕೆಲಸ ಮಾಡಲಿದೆಯಾ? ಯಾರು ಹೆಚ್ಚು ಹಣ ಕೊಡಲಿದ್ದಾರೆ ಅಂತವರು ಬಹುತೇಕ ಗೆಲ್ಲುವರ? ಅದಕ್ಕಾಗಿಯೇ ತಯಾರಿ ನಡೀತಾ ಇದೆಯಾ? ಇಲ್ಲ ಅಭ್ಯರ್ಥಿಗಳ ವ್ಯಕ್ತಿತ್ವ ನೋಡಿ ಮತ ಹಾಕಲಿದ್ದಾರಿಯಾ? ಕೊನೆ ಕ್ಷಣದ ಆಟ ಡಿಸೈಡ್ ಆಗಲಿದೆ. ಒಟ್ಟು 15 ಜನರು ನಾಮಪತ್ರ ಸಲ್ಲಿಸಿದ್ದಾರೆ. ಇನ್ನು ತಾಲೂಕಿನ ನಾನಾ ಭಾಗಗಳಲ್ಲಿ ಅಭ್ಯರ್ಥಿಗಳು ಈಗಾಗಲೇ ಅಬ್ಬರದ ಪ್ರಚಾರ ಕೈಗೊಂಡಿದ್ದಾರೆ. ಒಟ್ಟಾರೆ ಇಬ್ಬರು ಜಿದ್ದಾಜಿದ್ದಿಯಲ್ಲಿ ಮತದಾರರು ಯಾರ ಮೇಲೆ ಒಲವು ತೋರುತ್ತಾನೆ ಕಾದು ನೋಡಬೇಕಾಗಿದೆ.